ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಏಳನೇ ವೇತನ ಆಯೋಗ ತನ್ನ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಈ ಏಳನೇ ವೇತನ ಆಯೋಗದ ವರದಿಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಯಾವ ಯಾವ ಸೌಲಭ್ಯಗಳು, ಯಾವ ಯಾವ ಸಿಹಿ ಸುದ್ದಿಗಳನ್ನು ಕೊಡಬೇಕು, pension ಎಷ್ಟು ಹೆಚ್ಚಾಗಬೇಕು, ಕುಟುಂಬ ಪಿಂಚಣಿ ಎಷ್ಟು ಆಗಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಶಿಫಾರಸನ್ನು ಮಾಡಿದ್ದಾರೆ. ಈ ಶಿಫಾರಸ್ಸಿನ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಲ್ಲ? ಆತ್ಮೀಯ ಸ್ನೇಹಿತರೆ, 1.5 ವರ್ಷಗಳಿಂದ ಕಾಯ್ತಾ ಇದ್ದಂಥ ವೇತನ ಆಯೋಗ ತನ್ನ ವರದಿಯನ್ನು ಈ ದಿನ ಬೆಳಗ್ಗೆ 10 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಈ ಏಳನೇ ವೇತನ ಆಯೋಗದಲ್ಲಿ ಏನೇನು ಶಿಫಾರಸುಗಳನ್ನು ಮಾಡಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಯಾವ ಯಾವ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಗೊಳ್ಳೋಣ. ಈ ಕೊಟ್ಟಿರೋಂಥ ಶಿಫಾರಸ್ಸು ಯಾವಾಗ ಜಾರಿಯಾಗುತ್ತೆ ಅನ್ನೋದು ಕುತೂಹಲ ಇದೆ. ಏನು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಮಂತ್ಲಿ pension ಪ್ರಮಾಣನ ಮೂಲ ವೇತನದ 50%ರಲ್ಲೇ ಮುಂದುವರಿಸಿದೆ. ಅದ್ರ ಬಗ್ಗೆ ಏನು ಹೈಕ್ ಮಾಡೋಕ್ಕೆ ಶಿಫಾರಸನ್ನು ಮಾಡಿಲ್ಲ. ಅದೇ ರೀತಿ family pension ಅಂತಿಮವಾಗಿ ಪಡೀತಿದ್ದಂಥ 30%ಲ್ಲೇ ಮುಂದುವರಿಸಿದೆ. ಅದರಲ್ಲಿ ಏನು ಹೆಚ್ಚಳಕ್ಕೆ ಶಿಫಾರಸನ್ನು ಮಾಡಿಲ್ಲ. ಆದರೆ ಕನಿಷ್ಠ ಪಿಂಚಣಿ ಯೋಜನೆ, ಕನಿಷ್ಠ ಪಿಂಚಣಿ 13,500 ರೂಪಾಯಿಗೆ ಶಿಫಾರಸು ಮಾಡಿದೆ. ಅಂದರೆ ಫಸ್ಟ್ ಬೇಸಿಕ್ಕಲ್ಲಿ 27,000 ರೂಪಾಯಿ ಇರೋರಿಗೆ 50% ಅಂದರೆ 13,000 ರೂಪಾಯಿ ಹಾಗೂ ಗರಿಷ್ಠ ಪಿಂಚಣಿಯನ್ನು 1,20,600 ರೂಪಾಯಿಗೆ ಏರಿಕೆ ಆಗಿದೆ. ಗರಿಷ್ಠ ಸಂಬಳ 2,41,000 ಇದ್ದರೆ ಅದರಲ್ಲಿ 50%ನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ವಯೋಮಿತಿಯ ಪಿಂಚಣಿ, 70 ಹಾಗೂ 80 ವಯಸ್ಸಿನ ಮಧ್ಯೆ ಇರುವಂಥ ವಯಸ್ಕರಿಗೆ ಮೂಲ ಪಿಂಚಣಿಯಲ್ಲಿ ಹೆಚ್ಚುವರಿಯಾಗಿ ಅಡಿಷ್ನಲ್ ಆಗಿ 10%ನ್ನು ಪಿಂಚಣಿ ಕೊಡಬೇಕು ಅಂತ ಶಿಫಾರಸನ್ನು ವೇತನ ಆಯೋಗ ಮಾಡಿದೆ.
ಅದೇ ರೀತಿ ವೇತನ ಆಯೋಗವು ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರನ್ನ ಒಳಗೊಂಡಂಥ ಒಂದು ಹೊಸ ಯೋಜನೆಯನ್ನು ಜಾರಿ ಮಾಡೋಕ್ಕೆ ಶಿಫಾರಸು ಮಾಡಿದೆ. ಸಂಧ್ಯಾ ಕಿರಣ ಅಂತ ಯೋಜನೆ. ಈ ಯೋಜನೆಯನ್ನು ತ್ವರಿತಗತಿಯಲ್ಲಿ ಜಾರಿ ಮಾಡಬೇಕು ಅಂತ ಒತ್ತಾಯಿಸಿದೆ. ಈ ಮಧ್ಯೆ ರಾಜ್ಯ ಸರ್ಕಾರವು ಯೋಜನೆಯನ್ನು ಅನುಷ್ಠಾನವನ್ನು ಪ್ರಾರಂಭಿಸುವವರೆಗೂ ಎಲ್ಲ ಪಿಂಚಣಿದಾರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ವೈಯಕ್ತಿಕವಾಗಿ ವೈದ್ಯಕೀಯ ಭತ್ಯೆ ತಿಂಗಳಿಗೆ 500 ರೂಪಾಯಿ ಕೊಡಬೇಕು ಅಂತ ಇದೊಂದು Good News ಅಂತಲೇ ಹೇಳ್ಬೋದು. ಏನು ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯ ಮಾದರಿಯಲ್ಲಿ ಬರುತ್ತೆ, ಅದು ಆದಷ್ಟು ಶೀಘ್ರದಲ್ಲಿ ಜಾರಿಯಾಗಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ಪಿಂಚಣಿದಾರರು ಅಥವಾ ನಿವೃತ್ತ ನೌಕರರು ಮರಣ ಹೊಂದಿದಾಗ ಅಂತ್ಯಕ್ರಿಯೆ ವೆಚ್ಚವನ್ನು ಭರಿಸಲು 10,000 ರೂಪಾಯಿಗಳನ್ನು ಪಿಂಚಣಿದಾರರು ಯಾರಿಗೆ ನಾಮಿನೇಷನ್ ಮಾಡಿರ್ತಾರೋ ಅವರಿಗೆ ಪಾವತಿ ಮಾಡಲು ಶಿಫಾರಸನ್ನು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಕುಟುಂಬ ಪಿಂಚಣಿ ನಿಯಮ ಏನು 2002ರಲ್ಲಿ ಆಗಿತ್ತು. ಇದರಲ್ಲಿ ಮಹಿಳಾ ಸರ್ಕಾರಿ ನೌಕರರು, ಪಿಂಚಣಿದಾರರು ತಮ್ಮ ಮಗು, ಮಗಳು, ಕೆಲವು ಸಂದರ್ಭದಲ್ಲಿ ಸಂಗಾತಿಯನ್ನು ಬದಲಿಗೆ ಕುಟುಂಬ ಪಿಂಚಣಿಗೆ ನಾಮನಿರ್ದೇಶನ ಮಾಡಲು ಅವಕಾಶ ಮಾಡಿಕೊಟ್ಟಿದೆ ಕುಟುಂಬ ಸದಸ್ಯರನ್ನು. ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹೊಸ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆ ಯೋಜನೆಗಳ ಬಗ್ಗೆ ಯಾವುದೋ ಉಲ್ಲೇಖ ಆಗಿಲ್ಲ. ಇದು ತುಂಬ ಬೇಜಾರದ ಸಂಗತಿ ಅಂತ ಹೇಳ್ಬೋದು. ಏನು ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಡೇ ಕೇರ್ಗಳನ್ನು ವ್ಯವಸ್ಥೆಯನ್ನು ಮಾಡಬೇಕು, ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಸಿಗಬೇಕು, ಜಿಲ್ಲೆಗೊಬ್ಬರು ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಬೇಕು. ಈ ಯಾವುದೇ ಸೌಲಭ್ಯಗಳ ಬಗ್ಗೆ ಶಿಫಾರಸನ್ನು ಮಾಡಿಲ್ಲ. ಅದೇ ರೀತಿ ಏನು ಸ್ವಯಂ ನಿವೃತ್ತಿ ಯೋಜನೆ ಪಡೆಯೋದಕ್ಕೆ ಕೆಲವೊಂದು ಮಾಹಿತಿಗಳನ್ನು ಮತ್ತು ಬೇಡಿಕೆಗಳನ್ನು ಇಟ್ಟಿದ್ರು. ಪ್ರಸ್ತುತ ಸ್ವಯಂ ನಿವೃತ್ತಿ ಅರ್ಹದಾಯಕ ಸೇವೆ 15 ವರ್ಷ, 50 ವರ್ಷ ಅಂತ ಇದೆ. ಅರ್ಹತಾದಾಯಕ ಸೇವೆ ಪೂರ್ಣಗೊಳಿಸಿದ ನಂತರ ಸ್ವಯಂ ನಿವೃತ್ತಿ ಪಡಿಬೋದು ಅಂತ ನಿಯಮ ಇತ್ತು. ಅದನ್ನು 15 ವರ್ಷಗಳಿಂದ 10 ಅಥವಾ 12 ವರ್ಷಕ್ಕೆ ಇಳಿಸಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಇದ್ರ ಬಗ್ಗೆನೂ ಯಾವುದೇ ಶಿಫಾರಸುಗಳನ್ನು ವೇತನ ಆಯೋಗ ಮಾಡಿಲ್ಲ. ರೀತಿ ವಯೋಮಿತಿ ಆಧಾರಿತ ಪಿಂಚಣಿ ಯೋಜನೆಯಲ್ಲಿ 80ರಿಂದ 85 ವರ್ಷಗಳ ನಡುವೆ ಇದ್ದಂಥ ನಿವೃತ್ತ ನೌಕರರಿಗೆ 20%ರಷ್ಟು ಹೆಚ್ಚುವರಿ ನಿವೃತ್ತಿ ವೇತನ, ಕುಟುಂಬ ವೇತನವನ್ನು ನೀಡಬೇಕು. 85ರಿಂದ 90ರವರೆಗೆ 30% pension ನ್ನು ಕೊಡಬೇಕು. 90ರ ಮೇಲ್ಪಟ್ಟವರಿಗೆ 50% ಹೆಚ್ಚುವರಿ ವೇತನವನ್ನು ಕೊಡಬೇಕು ಅಂತ ಹೇಳಿದರು. ಇದ್ರ ಬಗ್ಗೆ ಯಾವುದೇ ಪ್ರಸ್ತಾಪಗಳನ್ನು ಮಾಡಿಲ್ಲ. ಇದು ಕೂಡ ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ನಿವೃತ್ತ ನೌಕರರಿಗೆ ಕೂಡ ವಿಶೇಷವಾದ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದು, ಆ ಬೇಡಿಕೆಗೆ ಕೂಡ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಬೆಂಬಲ ಸಿಕ್ಕಿದೆ ಅನ್ನೋದು ಬಿಟ್ಟರೆ, ಸಂಧ್ಯಾ ಕಿರಣ ಅನ್ನೋದು ಒಂದು ಉತ್ತಮ ಯೋಜನೆ, ಇದು ಆರೋಗ್ಯ ಯೋಜನೆ. ಅದು ಪೂರ್ಣ ವಿಸ್ತೃತವಾದ ಈ ಯೋಜನೆಯ ಬಗ್ಗೆ ಮಾಹಿತಿ ಬಂದಾಗ ಮಾತ್ರ ಇದ್ರ ಬಗ್ಗೆ ನೇರವಾಗಿ ಹೇಳ್ಬೋದು. ಅದು ಬಿಟ್ಟರೆ ಏನು ನಮಗೆ ಆಶಾದಾಯಕ ಸೇವೆ ಏನಿತ್ತಲ್ಲ, ಅದು 25 ವರ್ಷಕ್ಕೆ ಇಳಿಸ್ಬೇಕು ನಿವೃತ್ತಿ ವೇತನದ ಆಶಾದಾಯಕ ಸೇವೆ ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಏನು 33 ವರ್ಷ ಇತ್ತು, ಆ 33 ವರ್ಷದಿಂದ 30 ವರ್ಷಕ್ಕೆ ಇಳಿಸಿ 2018ರಲ್ಲಿ ಒಂದು ಆದೇಶ ಮಾಡಿದ್ರು. ಅದನ್ನು 25 ವರ್ಷಕ್ಕೆ ಇಳಿಸ್ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಅದು ಕೂಡ ಇಲ್ಲಿ ಜಾರಿ ಆಗಿಲ್ಲ. ಇದು ಕೂಡ ನಿವೃತ್ತ ನೌಕರರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿವೃತ್ತ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಹಲವಾರು ಸೌಲಭ್ಯಗಳ ಬಗ್ಗೆ ನಾವು ಬೇಡಿಕೆಯನ್ನು ಸಲ್ಲಿಸಿದ್ದು, ಕಮ್ಯುಟೇಷನ್ ಲೋನಿನ ಬಗ್ಗೆ ಅದ್ರ ಬಗ್ಗೆನೂ ಪರಿಗಣಿಸಿಲ್ಲ. ಪಿಂಚಣಿಯನ್ನ ಹೆಚ್ಚಳ ಮಾಡುವ ಬಗ್ಗೆ ನಾವು ತಿಳಿಸಿದ್ದು, ಆದರೆ ಹಳೆ ಪಿಂಚಣಿಯನ್ನೇ ಮತ್ತೆ ಮುಂದುವರಿಸಿದ್ದಾರೆ. ಕುಟುಂಬ ಪಿಂಚಣಿಯನ್ನು ಕೂಡ ಕಡಿಮೆ ಆಗಿದೆ. ಈ ಬಗ್ಗೆ ವೇತನ ಆಯೋಗ ತನ್ನ ಎರಡನೇ ವರದಿಯಲ್ಲಿ ನಿವೃತ್ತ ನೌಕರರ ಹಿತವನ್ನು ಕಾಪಾಡಿ ಶಿಫಾರಸನ್ನು ಮಾಡಬೇಕು. ಈಗ ಮಾಡಿರುವಂಥ ಶಿಫಾರಸ್ಸು ಯಾವುದಕ್ಕೂ ಸಾಕಾಗಲ್ಲ. ಇದ್ರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಯೋಗಕ್ಷೇಮ ನೋಡಿಕೊಳ್ಳಲು ತಾಲೂಕಿಗೆ ಒಬ್ಬರು ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಬೇಕು. ಈ ಸಂಧ್ಯಾ ಕಿರಣ ಯೋಜನೆಗಿಂತ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಿದ್ರೆ ತುಂಬ ಉತ್ತಮ ಆಗತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ಕೊಡ್ತಾ ಇರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.